ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 11ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಂಜಲಿಯ ಪತ್ರ ಓದಿದ ಅಭಿಯ ಕಣ್ಣುಗಳು ತುಂಬಿ ಬಂದಿದ್ದವು. ಇಲ್ಲಿ ನಮ್ಮವರು ಎಂದು ನಂಬಿರುವ ಯಾರೂ ನಮ್ಮವರಲ್ಲ ಎಂದು ಅಂಜಲಿ ಬರೆದಿದ್ದ ಸಾಲುಗಳು ಅವನನ್ನು ಚಿಂತೆಗೆ ದೂಡಿದ್ದವು. ಅಂಜಲಿಯ ಮಾತು ಯಾರನ್ನು ಭೆಟ್ಟಿ ಮಾಡಿ ತೋರಿಸುತ್ತಾ ಇದೆಯೋ ತಿಳಿಯಲಿಲ್ಲ. ಅಲ್ಲಿ ನಮ್ಮೋರು ಅಂತ ನಾವಂದ್ಕೊಂಡಿರೋರು ಚಾರ್ಲಿ, ಜಾನ್ ಅಂಕಲ್ ಮತ್ತು ಪ್ರಿನ್ಸ್. ನಾನೀಗ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಯಾರನ್ನು ನಂಬಬೇಕೋ ತಿಳಿತಾನೇ ಇಲ್ಲ. ಏನು ಮಾಡಲಿ ಎಂದವನ ಮನ ಚಿಂತೆಯ ಕಡಲಾಗಿತ್ತು. ತನ್ನ ಸಂಕಟವನ್ನು ಯಾರ ಮುಂದೆಯೂ ಹೇಳಿಕೊಳ್ಳದಾದ. ಅರಿವಿಲ್ಲದೆ ಅವನ ಕಾಲುಗಳು ಗುಡಿಯ ಕಡೆಗೆ ನಡೆದಿದ್ದವು. ಶ್ರೀರಾಮನ ಮೂರ್ತಿ ಕಂಡಾಗ ಏನೋ ಒಂದು ಸಮಾಧಾನ ಮೂಡಿದಂತಾಯಿತು. ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತವನಿಗೆ ಮುಂದೆ ಏನು ಮಾಡಬಹುದು ಎಂಬ ದಾರಿ ಹೊಳೆದಿತ್ತು. ದಾರಿ ತೋರಿದ ರಾಮನಿಗೆ ಕೈ ಮುಗಿದು ಮತ್ತೆ ಪೋಸ್ಟ್ ಆಫೀಸ್ ಕಡೆ ನಡೆದನು. ಈಗಷ್ಟೇ ನಿಮ್ಮ ಬಗ್ಗೆನೇ ಯೋಚಿಸ್ತಾ ಇದ್ದೆ ಎಂದರು ಪೋಸ್ಟ್ ಮಾಸ್ಟರ್. ಯಾಕೆ ಸರ್, ಏನು ವಿಷಯ? ಪೋಸ್ಟ್ ಬಾಕ್ಸ್ ವಿಷಯದಲ್ಲಿ ಏನಾದರೂ ತೊಂದರೆನಾ? ತನ್ನ ಮನೆಯವರ ಜೊತೆ ಸಂಪರ್ಕ ಸಾಧನವಾಗಿರುವ ಬಾಕ್ಸ್ ಬಗ್ಗೆ ಆತಂಕ ಅವನ ದನಿಯಲ್ಲಿ ಗೋಚರಿಸುತ್ತಿತ್ತು. ಇಲ್ಲ ಇಲ್ಲ, ಪೋಸ್ಟ್ ಬಾಕ್ಸಲ್ಲಿ ಏನೂ ತೊಂದರೆ ಇಲ್ಲ. ನಿಮಗೆ ಇವತ್ತು ಇನ್ನೊಂದು ಲೆಟ್ರ್ ಬಂದಿದೆ, ಅದರ ಬಗ್ಗೆ ನಿಮಗೆ ತಿಳಿಸ್ಬೇಕಾಗಿತ್ತಲ್ಲ, ಹಾಗಾಗಿ ನಿಮ್ಮ ಬಗ್ಗೆನೇ ಯೋಚಿಸ್ತಾ ಇದ್ದೆ ಎಂದವರ ಮಾತು ಕೇಳಿ ಸ್ವಲ್ಪ ನಿರಾಳನಾದ ಅಭಿ. ಮತ್ತೊಂದು ಲೆಟ್ರ್ ಯಾಕೆ ಬರಲಂಜು ಎಂದು ಯೋಚಿಸುತ್ತಲೇ ಕವರ್ ತೆರೆದ. ಅಕ್ಷರ ಅಂಜುವಿನದ್ದಾಗಿರಲಿಲ್ಲ. ಅದರಲ್ಲಿ ಇದ್ದದ್ದು ಎರಡೇ ಸಾಲು. ನಿನ್ನ ತಂದೆ ತಂಗಿ ಆಪತ್ತಿನಲ್ಲಿದ್ದಾರೆ. ಜಾನ್, ಪ್ರಿನ್ಸ್, ಚಾರ್ಲಿ ಯಾರನ್ನೂ ನಂಬಬೇಡ, ನಿನ್ನ ಹಿತೈಷಿ ಎಂದಷ್ಟೇ ಬರೆದಿತ್ತು. ಕಾಗದ ಓದಿದ ಅಭಿ ತಲೆ ಮೇಲೆ ಕೈ ಹೊತ್ತು ಕುಳಿತ. ಚಾರ್ಲಿ, ಜಾನ್, ಪ್ರಿನ್ಸ್ ಮೂವರಲ್ಲದೆ ಬೇರೆ ಯಾರ ನೆರವಿನಿಂದ ತನ್ನ ತಂದೆ ತಂಗಿಯನ್ನು ಆಪತ್ತಿನಿಂದ ಪಾರು ಮಾಡಬಹುದು ಎಂದು ಯೋಚಿಸತೊಡಗಿದನು. ಬೇರೆ ನಂಬಿಕಸ್ಥ ಸ್ನೇಹಿತರ್ಯಾರೂ ಹೊಳೆಯಲಿಲ್ಲ. ಅಸಹಾಯಕತೆಯಿಂದ ಕಣ್ಣು ಮುಚ್ಚಿ ಕುಳಿತನು. ಅಭಿ, ತಲೆ ನೋಯ್ತಾ ಇದೆಯಾ ಎಂಬ ವಾತ್ಸಲ್ಯದ ದನಿಗೆ ಕರಗಿ ಕಣ್ಣು ಬಿಟ್ಟನು. ಇಲ್ಲ ಜಾನಮ್ಮ ಎಂದವನ ಕಣ್ಣಲ್ಲಿ ಸಣ್ಣ ತುಂತುರು ಕಂಡ ಜಾನಕಿಯಮ್ಮನ ಏಕೋ ಮರಗಿತ್ತು. ಮನಸ್ಸಿನಲ್ಲಿ ಚಿಂತೆ ಕೊರಿತಾ ಇದ್ದರೆ ಯಾರ ಹತ್ರನಾದರೂ ಅದನ್ನು ಹೇಳ್ಕೊಂಡು ಬಿಡಬೇಕಪ್ಪ. ಚಿಂತೆಗೆ ಪರಿಹಾರ ಸಿಗದೇ ಇದ್ದರೂ ಸ್ವಲ್ಪ ಸಮಾಧಾನ ಆದರೂ ಸಿಗುತ್ತೆ. ಮನಸ್ಸು ಹಗುರಾದ ಮೇಲೆ ಪರಿಹಾರ ಹೊಳಿಲೂಬಹುದು ಎಂದರು.
ಇತ್ತ ಭೂಮಿಯ ಮನೆಯಲ್ಲಿ ರೂಮಿನಲ್ಲಿ ಮಂಚದ ಮೇಲೆ ಕುಳಿತು ಶೂನ್ಯದಲ್ಲಿ ದೃಷ್ಟಿ ನೆಟ್ಟಿದ್ದ ಭೂಮಿಜಾಳಿಗೆ ಬೆಳಿಗ್ಗೆ ದೇವಸ್ಥಾನದ ಬಳಿ ತನ್ನ ಶಾಂತಾ ದೊಡ್ಡಮ್ಮ ಹೇಳಿದ ಮಾತೇ ಕಿವಿಯಲ್ಲಿ ಮೊಳಗುತ್ತಿತ್ತು. ಗಂಡ ಸತ್ತ ಮುಂಡೆ, ಗಂಡ ಸತ್ತ ಮುಂಡೆ ಎಂಬ ಮಾತೆ ನಾಲ್ಕೂ ದಿಕ್ಕಿನಲ್ಲಿ ಚೀರಿ ಚೀರಿ ಹೇಳಿದಂತಾಗುತ್ತಿತ್ತು. ಗಟ್ಟಿಯಾಗಿ ಕಿವಿಯನ್ನು ಮುಚ್ಚಿಕೊಂಡಳು ಭೂಮಿಜ. ಅವಳ ದೃಷ್ಟಿ ಗೋಡೆಯ ಮೇಲಿದ್ದ ಫೋಟೋದ ಕಡೆ ತಿರುಗಿತು. ಗಂಧದ ಹಾರದ ಅಡಿ ನಗುತ್ತಿದ್ದ ರೋಹಿತ್. ಪಕ್ಕದಲ್ಲೇ ಇತ್ತು ರೋಹಿತ್ ಭೂಮಿಜಾರ ಮದುವೆಯ ಫೋಟೋ. ಅದರಲ್ಲಿ ನಗುತ್ತಾ ಇದ್ದ ರೋಹಿತನ ಮುಖ ನೋಡಿದ ಭೂಮಿಗೆ ದುಃಖ ಉತ್ತರಿಸಿ ಬಂತು. ಹೆಗಲ ಮೇಲೆ ಒಂದು ಕೈ ಬಿದ್ದಾಗ ಬೆಚ್ಚಿ ನೋಡಿದಳು. ನಗುತ್ತಾ ನಿಂತಿದ್ದ ಸಿಂಧುವನ್ನು ಕಂಡು ಅವಳಿಗೆ ತಿಳಿಯದಂತೆ ಕಣ್ಣೀರು ಒರೆಸಿಕೊಂಡಳು. ಏನೇ ಭೂಮಿ, ಎಲ್ಲಿ ಕಳೆದು ಹೋಗಿದೆಯೇ? ಕೈಯಲ್ಲಿದ್ದ ಪೇರಳೆ ಹಣ್ಣನ್ನು ಕಚ್ಚಿ ತಿನ್ನುತ್ತಾ ಕೇಳಿದಳು ಸಿಂಧು. ನಾನೆಲ್ಲಿ ಕಳೆದು ಹೋಗ್ಲಿ ಅತ್ತಿಗೆ, ಇಲ್ಲೇ ಇದ್ದೀನಿ ಎನ್ನುತ್ತಾ ಮಂಚ ಬಿಟ್ಟು ಇಳಿದಳು. ಎಲ್ಲಿ ನಿಮ್ಮಣ್ಣ ಕಾಣಿಸ್ತಾ ಇಲ್ಲ? ಸುತ್ತಲೂ ನೋಡುತ್ತಾ ಕೇಳಿದಳು ಸಿಂಧು. ಗೊತ್ತಿಲ್ಲ, ಹೊರಗಡೆ ಕೆಲಸದ ಮೇಲೆ ಎಲ್ಲಾದರೂ ಹೋಗಿರಬೇಕು ಎನ್ನುತ್ತಾ ತನ್ನ ಕೋಣೆಯಿಂದ ಹೊರಗೆ ಬಂದಳು ಭೂಮಿ. ಭೂಮಿ ಹೊರಗೆ ಹೋದರೂ ಸಿಂಧು ಅಲ್ಲೇ ಇದ್ದಳು. ಆ ಮನೆಯಲ್ಲಿ ಇದ್ದ ಎಲ್ಲ ರೂಮುಗಳಿಗಿಂತ ದೊಡ್ಡದಾಗಿದ್ದ ಆ ರೂಮು ಭೂಮಿಯ ಪಾಲಿಗೆ ಬಂದಿತ್ತು. ದೊಡ್ಡ ಕರಿಹಲಿಗೆಯ ಮಂಚ, ದೊಡ್ಡದಾದ ಬೀರು, ಕನ್ನಡಿ ಇದ್ದ ಅಲ್ಮೇರಾ ಎಲ್ಲ ಇದೇ ರೂಮಿನಲ್ಲಿ ಇತ್ತು ಮತ್ತು ಅದೆಲ್ಲ ಭೂಮಿಯದಾಗಿತ್ತು. ಸಿಂಧುವಿಗೆ ಯಾವಾಗಲೂ ಆ ರೂಮಿನ ಮೇಲೇ ಕಣ್ಣು. ಎಷ್ಟೇ ಆತ್ಮೀಯತೆ ಇದ್ದರೂ ಭೂಮಿ ತನ್ನ ಬೀರು, ಅಲ್ಮೆರಾ ಇದನ್ನೆಲ್ಲ ಯಾರಿಗೂ ಮುಟ್ಟಲು ಬಿಡುತ್ತಿರಲಿಲ್ಲ. ಅದೇ ವಿಷಯ ಸಿಂಧುವಿನ ಹೊಟ್ಟೆ ಉರಿಗೆ ಕಾರಣವಾಗಿತ್ತು. ಕಣ್ಣಲ್ಲೇ ಅದನ್ನೆಲ್ಲ ನೋಡಿ ಸವರಿದ ಸಿಂಧು, ಮದುವೆ ಆಗಿ ಬಂದಮೇಲೆ ಹೇಗಾದರೂ ಸರಿ ನಾನು ಈ ರೂಮ್ಗೆ ಶಿಫ್ಟ್ ಆಗಿಬಿಡಬೇಕು, ಇದೆಲ್ಲ ನನಗೇ ಸಿಗಬೇಕು ಎಂದುಕೊಂಡಳು ಮನದಲ್ಲಿ. ಸಿಂಧು ಅತ್ತಿಗೆ, ಈಗ ನೀನು ಎಲ್ಲಿ ಕಳೆದು ಹೋದೆ? ಬಾ ಹೊರಗಡೆ ಹೋಗೋಣ ಎಂದು ಹೊರಗಿನಿಂದಲೇ ಕರೆದಳು ಭೂಮಿ. ಭೂಮಿ ಅಕ್ಕ, ಆ ಮುನಿಯಂದನ ನಿನ್ನ ಹೂವಿನ ತೋಟಕ್ಕೆ ನುಗ್ಗಿದೆ ಏದಿಸರು ಬಿಡುತ್ತಾ ಬಂದು ಹೇಳಿದ ಪುಟ್ಟನ ಮಾತನ್ನು ಕೇಳಿ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಗಿಡಗಳೆಲ್ಲ ಹಾಳಾಗಿ ಹೋಗುತ್ತೆ ಎನ್ನುತ್ತಾ ಒಂದು ಕೋಲನ್ನು ಹಿಡಿದು ಪುಟ್ಟನ ಹಿಂದೆ ಓಡಿದಳು. ಮುನಿಯನ ದನ ಭೂಮಿ ಬೆಳೆಸಿದ್ದ ಮಲ್ಲಿಗೆ ಹಂದರವನ್ನು ಹಾಳು ಮಾಡಿತ್ತು. ಅದರ ತುಳಿತಕ್ಕೆ ಸಿಕ್ಕು ಸೇವಂತಿಗೆ, ಸ್ಫಟಿಕದ ಗಿಡಗಳೆಲ್ಲ ಮುರಿದು ಹೋಗಿದ್ದವು. ಭೂಮಿಗೆ ತನ್ನ ಮಕ್ಕಳಂತೆ ಜೋಪಾನ ಮಾಡಿದ್ದ ಗಿಡಗಳು ಧರೆಗೆ ಉರುಳಿದ್ದನ್ನು ಕಂಡು ಕಣ್ಣು ತುಂಬಿ ಬಂದಿತ್ತು. ಲೇ ಮುನಿಯ ಬೇವರ್ಸಿ, ನಿಂಗೇನೋ ದೊಡ್ಡ ರೋಗ ಬಂದಿರೋದು, ನಿನ್ನ ದನಿನ ಕಡೆಗೆ ನಿಗಾ ಇಡೋಕ್ಕಾಗಲ್ಲ, ನನ್ನ ಹೂವಿನ ಗಿಡಗಳನ್ನೆಲ್ಲ ಹೆಂಗೆ ಹಾಳು ಮಾಡಿ ನೋಡಿದೆ ನೋಡು ನೋಡು ಬಿಕ್ನಾಸಿ ಎಂದು ಹೇಳುತ್ತಾ ದನದ ಪಕ್ಕದ ನೆಲಕ್ಕೆ ಜೋರಾಗಿ ಹೊಡೆದಳು. ಕೋಲು ದನಕ್ಕೆ ತಾಗದ ಹಾಗೆ ಎಚ್ಚರ ವಹಿಸಿದ್ದಳು. ಯವಿ ಯವಿ ಯವಿ, ಅದೇನು ಬಾಯ್ ತಾಯಿ ನಿಂದು, ಆರ್ವರ್ ಹೆಣ್ಮಕ್ಳು ಈಟೆಲ್ಲ ಬಾಯ್ ಮಾಡಬಾರ್ದು ಎನ್ನುತ್ತಾ ಬಂದ ಮುನಿಯನ ಹೆಂಡತಿ ಕೆಂಚಿ, ಮೂಕ್ ಪ್ರಾಣಿ ಅದಕ್ಕೇನು ಗೊತ್ತಾಯ್ತದೆ, ಹೂವಿನ ಗಿಡವೋ ಹಣ್ಣಿನ ಗಿಡವೋ ಬಾಯಾಗ್ತದೆ ಎಂದು ಜೋರಾಗಿ ಕೂಗಿದಳು. ಅದು ಮೂಕ ಪ್ರಾಣಿನೇ, ನಿಂಗೆ ಬುದ್ಧಿ ಇಲ್ವಾ? ಎಲ್ಲಿ ಮೇಯಕ್ಕೆ ಬಿಡಬೇಕು ಎಲ್ಲಿ ಬಿಡಬಾರ್ದು ಅನ್ನೋ ಜ್ಞಾನ ನಿಂಗಿಲ್ವಾ? ಭೂಮಿಯು ಸೌಮ್ಯವಾಗಿ ಮಾತನಾಡುವ ಹೆಣ್ಣೇನೂ ಅಲ್ಲ.
ಕೆಂಚಿಯ ಸಮಕ್ಕೂ ಭೂಮಿ ಜಗಳವಾಡಲು ನಿಂತಳು. ರಸ್ತೆಯಲ್ಲಿ ಸಾಗುವ ಜನ ಇವರ ಜಗಳ ನೋಡಿಯೂ ನೋಡದಂತೆ ಹೋಗುತ್ತಿದ್ದರು. ಅಲ್ಲಿಗೆ ಬಂದ ಶಾಂತಾಳ ಪಕ್ಕ ನಿಂತಳು ಸಿಂಧು. ನೋಡಿಯತ್ತೆ, ಹೇಗೆ ರಸ್ತೆಯಲ್ಲಿ ಬಾಯ್ ಮಾಡ್ತಾ ನಿಂತಿದ್ದಾಳೆ, ಮೂರು ಬಿಟ್ಟೋರ್ ಹಾಗೆ ಎನ್ನುತ್ತಾ ಅಸಮಾಧಾನ ಕಕ್ಕಿದಳು. ಅವಳು ಮಾಡೋದೆಲ್ಲ ಇಂಥ ಕೆಲಸನೇ ಬಿಡು. ವಿಧವೆಯಾಗಿ ಹೇಗಿರಬೇಕೋ ಹಾಗಿರದೆ ಅದೇನು ಅಲಂಕಾರ, ಅದೇನು ವಯ್ಯಾರ. ಅವಳ ಮನೇಲೂ ಅವಳನ್ನು ಬೀದಿ ಬಸ್ವಿ ಬಿಟ್ಟಾಗಿ ಬಿಟ್ಟಿದ್ದಾರೆ ನೋಡು. ನೀನು ಆ ಮನೆ ಸೇರಿದ ಮೇಲೆ ಎಲ್ಲ ಒಂದು ಹದಕ್ಕೆ ತರಬೇಕು ಎಂದು ದೊಡ್ಡ ಉಸಿರು ಬಿಟ್ಟರು. ಮೂಲೆಯಲ್ಲಿ ನಿಂತು ಪಿಸುನುಡಿಯಲ್ಲಿ ಮಾತನಾಡುತ್ತಾ ಇದ್ದರೂ ಭೂಮಿಯ ಅಮ್ಮ ಭಾಮ ಅವರ ಕಿವಿಗೆ ಮಾತುಗಳೆಲ್ಲ ಬಿದ್ದಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿಂದ ಮೆಲ್ಲಗೆ ಸರಿದು ಭೂಮಿಜಾಳ ಬಳಿ ಬಂದರು. ಭೂಮಿ ಎಂಬ ಕರೆ ಕೇಳಿ ತಿರುಗಿ ನೋಡಿದವಳಿಗೆ ಕಂಡಿದ್ದು ತುಂಬಿದ ಕಣ್ಣಿನ ತಾಯಿ ಮತ್ತೆ ಅವರಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಶಾಂತಾ ದೊಡ್ಡಮ್ಮ ಹಾಗೂ ಸಿಂಧು ಅತ್ತಿಗೆ. ಅಲ್ಲಿ ಏನಾಗಿರಬಹುದು ಎಂಬ ಅರಿವಿದ್ದ ಭೂಮಿ ಒಂದೂ ಮಾತನಾಡದೆ ಮನೆ ಕಡೆ ಹೆಜ್ಜೆ ಹಾಕಿದ್ದಳು. ಜಾನಮ್ಮ, ನನಗೆ ತುಂಬ ಬೇಕಾದವರೊಬ್ಬರು ತುಂಬ ಅನಾರೋಗ್ಯದಲ್ಲಿದ್ದಾರೆ. ಅವ್ರ ಸುತ್ತ ಇರೋರನ್ನ ಯಾರನ್ನೂ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ. ಅವರನ್ನು ಮೋಸದ ಜಾಲದಿಂದ ಹೇಗೆ ರಕ್ಷಿಸೋದು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಎಂದನು ಚಿಂತೆಯಿಂದ. ಸ್ನೇಹಿತರ ನೆರವು ತಗೋಬೋದಲ್ಲ, ತಮಗೆ ತೋಚಿದ್ದನ್ನು ಹೇಳಿದರು ಜಾನಕಿ. ಸ್ನೇಹಿತರು ಅಂದ್ಕೊಂಡೋರೆ ನಮ್ಮ ಶತ್ರುಗಳು ಅನ್ನೋ ಅನುಮಾನ ಬರ್ತಾ ಇದೆ ಜನಮ್ಮ. ನಾನಿಲ್ಲಿದ್ದೀನಿ, ಅವರು ವಿದೇಶದಲ್ಲಿ. ಅವರ ರಕ್ಷಣೆ ಭಾರ ನಂದೇನೆ. ಇಲ್ಲಿ ಎಲ್ಲ ಕೆಲಸ ಬಿಟ್ಟು ಅಲ್ಲಿಗೆ ಹೋಗಿ ಅವರನ್ನು ಕಾಪಾಡ್ಕೊಳ್ಳ ಅಥವಾ ಅವರನ್ನೇ ಇಲ್ಲಿ ಕರೆಸ್ಕೊಳ್ಳ ಗೊತ್ತಾಗ್ತಾ ಇಲ್ಲ ಎಂದನು ಬೇಸರದಿಂದ. ನಿನಗೆ ಅಣ್ಣ ಮತ್ತು ತಂಗಿ ಇದ್ದಾರೆ ಅಂದಿದ್ದೆ ಅಲ್ವಾ, ಅವ್ರ ಸಹಾಯ ತಗೊಳ್ಬೋದಾ ಯೋಚನೆ ಮಾಡು ಎಂದಾಗ ತನ್ನ ತಂಗಿಯೇ ಅಪಾಯದಲ್ಲಿ ಇರುವವಳು ಎಂಬುದನ್ನು ಹೇಳಲೂ ಆಗಲಿಲ್ಲ ಅಭಿಗೆ. ಮನೆಗೆ ಬಂದ ಭೂಮಿ ಸೀದಾ ಬಚ್ಚಲಿಗೆ ಹೋಗಿ ಮುಖ ತೊಳೆದು ಬಂದಳು. ಸನಿಕೆ ಬುಟ್ಟಿ ಹಿಡಿದು ತನ್ನ ಹೂವಿನ ತೋಟದ ಕಡೆ ನಡೆದಳು. ಬಿದ್ದು ಹೋಗಿದ್ದ ಚಪ್ಪರವನ್ನು ಮತ್ತೆ ಕಟ್ಟಿ ದನದ ಕಾಲಿಗೆ ಸಿಕ್ಕು ಹಾಳಾಗಿದ್ದ ಗಿಡಗಳನ್ನೆಲ್ಲ ತೆಗೆದುಹಾಕಿ ಉಳಿದ ಗಿಡಗಳಿಗೆ ಸರಿಯಾಗಿ ಪಾತಿ ಮಾಡಿದಳು. ಮುರಿದು ಹೋಗಿದ್ದ ಬೇಲಿಯನ್ನು ಸರಿ ಮಾಡಿ ಭದ್ರ ಮಾಡಿದಳು. ಸುರಿಯುತ್ತಿದ್ದ ಬೆವರನ್ನು ಒರೆಸಿಕೊಳ್ಳುತ್ತಾ ಪಾರಿಜಾತ ಮರದ ಬುಡದಲ್ಲಿನ ಕಲ್ಲಿನ ಮೇಲೆ ಕುಳಿತಳು. ಮದುವೆಯಾದ ಮಾರನೇ ದಿನ ರೋಹಿತನ ಸಂಗಡ ಹೂವಿನ ತೋಟಕ್ಕೆ ಬಂದಾಗ ಅದೇ ಕಲ್ಲಿನ ಮೇಲೆ ಕುಳಿತ ನೆನಪು ಹಸಿಯಾಯಿತು. ನೆಲದಲ್ಲಿ ಹಾಸಿದ್ದ ಪಾರಿಜಾತವನ್ನೆಲ್ಲ ತನ್ನ ತಲೆಯ ಮೇಲೆ ಸುರಿದು ಪುಷ್ಪಾಭಿಷೇಕ ಮಾಡಿದ್ದು ನೆನೆದು ನಿಟ್ಟುಸಿರು ಬಿಟ್ಟಳು ಭೂಮಿ. ತನ್ನ ಗಲ್ಲದ ಮೇಲೆ ತುಟಿಯೂರಲು ಬಂದಿದ್ದವನನ್ನು ತಳ್ಳಿ ಓಡಿ ಹೋಗಿದ್ದು ನೆನಪಾಗಿ ತುಟಿ ಬಿರಿದಿತ್ತು. ಎರಡೇ ದಿನದ ಬಂಧನವಾಗಿತ್ತು ಅವನೊಂದಿಗೆ. ಮಾಂಗಲ್ಯಧಾರಣೆ ಸಮಯದಲ್ಲಿ ತನ್ನ ಕೈಗೆ ಕೈ ಬೆಸೆದು ಜೀವನ ಪೂರ್ತಿ ಜೊತೆಯಾಗಿ ಇರುವೆ ಎಂದವ ಮತ್ತೆರಡೇ ದಿನದಲ್ಲಿ ಒಂದು ಅಪಘಾತದಲ್ಲಿ ಹೇಳದೆ ಕೇಳದೆ ಇವಳನ್ನು ಒಂಟಿಯಾಗಿಸಿ ಹೊರಟೇ ಹೋಗಿದ್ದ.
ಅಭಿಗೆ ಪತ್ರ ಬರೆದವರು ಯಾರು ಎಂಬ ಯೋಚನೆಯೂ ಸತಾಯಿಸುತ್ತಿತ್ತು. ತಂದೆ ತಂಗಿಯ ರಕ್ಷಣೆ ಹೊಣೆ ಕೈಬೀಸಿ ಕರೆಯುತ್ತಿತ್ತು. ಸದ್ಯಕ್ಕೆ ಅವರಿಬ್ಬರನ್ನು ಜೀವಂತವಾಗಿ ಉಳಿಸಿಕೊಳ್ಳುವುದೇ ದೊಡ್ಡ ಜವಾಬ್ದಾರಿ ಎನಿಸಿ ತನ್ನ ಊರಿನ ಕಡೆ ಮುಖ ಮಾಡುವ ಯೋಚನೆ ಮಾಡಿದ ಅಭಿ. ಬಂದು ಕೆಲವೇ ದಿನವಾಗಿದ್ದರೂ ಹೆತ್ತ ತಾಯಿಗಿಂತಲೂ ಪ್ರಿಯರಾಗಿದ್ದ ಜಾನಮ್ಮನನ್ನು ಬಿಟ್ಟು ಹೋಗಲು ಮನಸ್ಸು ಅಳುತ್ತಿತ್ತು. ಅಭಿ ಮತ್ತೆ ವಿದೇಶಕ್ಕೆ ಹಾರುವನೇ? ವಾಪಸ್ ಜಾನಮ್ಮನ ಬಳಿ ಬರಲು ಸಾಧ್ಯವಾಗುವುದೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.